ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಹಿರೇಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ, ಎರಡು ಬಾರಿ ಅಧ್ಯಕ್ಷರಾಗಿ, ಹಾಗೆಯೇ Koppa T A P C M S ನ ನಿರ್ದೇಶಕರಾಗಿ, ಹಿರೇಗದ್ದೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಬಾರಿ ಸದಸ್ಯರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ, ಹಿರೇಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ನಡೆದಂತಹ ಚುನಾವಣೆಯಲ್ಲಿ ಮತ್ತೊಮ್ಮೆ ಜಯಗಳಿಸಿ ಈಗ ಮು- ಎರಡನೇ ಬಾರಿ ಅಧ್ಯಕ್ಷರಾಗಲು ಸಜ್ಜಾಗಿರುವಂತಹ ಶ್ರೀಯುತ ನಾರಾಯಣಗೌಡ ಅವರು ನಮ್ಮ ಜೊತೆ ಇದ್ದಾರೆ. ನಾರಾಯಣಗೌಡರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ನಾರಾಯಣಗೌಡ್ರೆ, ಏನು ಹಿರೇಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಮೂರನೇ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಹೇಗೆ ಅನಿಸ್ತಾ ಇದೆ? ಸತತ ಮೂರು ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ನನಗೆ ನನಗೆ ಆ, ಖುಷಿ ಅನಿಸ್ತಾ ಇದೆ. ಎಲ್ಲರೂ ನನ್ನ ಇದಕ್ಕೆ ನನಗೆ ಒಳ್ಳೆ ಒಂದು ವೋಟ್ ಕೊಟ್ಟು ಇದು ಮಾಡಿ ಜಯಶೀಲನಾಗಿ ಮಾಡಿದ್ದಾರೆ ನನ್ನ. ಇನ್ನೂ ಮುಂದೆ ಇದು ಮುಂದೆನೂ ನಾನು ಜನ ಸೇವೆ ಮಾಡ್ಬೇಕನ್ನೋದು ಇದಿದೆ. ಸೊಸೈಟಿಲಿ ಕೆಳಗೆ ಹೋಗಿದ್ದು ಸೊಸೈಟಿನ ಮೇಲೆ ತಂದು ಒಳ್ಳೆಯ ಒಂದು ಉತ್ತಮ ರೀತಿಲಿ ನಡೆಸ್ಕೊಂಡು ಬಂದಿದ್ದೀನಿ. ಆ- ಆದ್ದರಿಂದ ನನ್ನನ್ನು ಮೂರನೇ ಬಾರಿ ಗೆಲ್ಲಿಸಿದ್ದಾರೆ ಜನ, ಸರ್ವ ಸದಸ್ಯರು ಗೆಲ್ಲಿಸಿದ್ದಾರೆ.
ಅಂದ್ರೆ ಖುಷಿ ಇದೆ ನಾರಾಯಣಗೌಡರಿಗೆ?
ಖುಷಿ ಇದೆ.
ನಾರಾಯಣಗೌಡ್ರೆ, ಪ್ರಮುಖವಾಗಿ ಈ ಬಾರಿ ನೀವೇನು ಆ, ಕೇವಲ ನಿರ್ದೇಶಕರಾಗಿ ಮಾತ್ರ ಇದು ಮಾಡ್ತಾ ಇಲ್ಲ, ಅಧ್ಯಕ್ಷ ಕೂಡ ಆಗ್ತಾ ಇರುವಂತದ್ದು. ಇದು ಹಿರೇಗದ್ದೆ ಸೊಸೈಟಿಗೆ ನೀವು ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇದ್ದೀರಾ. ಈ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ನನಗೆ ಖುಷಿ ಅನಿಸ್ತಾ ಇದೆ.
ಅನ್ನೊಂದು ಮಹತ್ವ ಜವಾಬ್ದಾರಿ, ಸೊಸೈಟಿಯ ಏಳಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತದ್ದು ಅಧ್ಯಕ್ಷರು. ಈ ಹಿನ್ನೆಲೆಯಲ್ಲಿ ನೀವು ಹೇಗೆ ಅನಿಸ್ತಾ ಇದೆ ಈ ಒಂದು ಮಹತ್ವ ಜವಾಬ್ದಾರಿ ಸಿಕ್ಕಿರುವಂತದ್ದು?
ಅಧ್ಯಕ್ಷ. ನನಗೆ ಅದನ್ನ ಕ್ಲೀ ಚೆನ್ನಾಗಿ ನಿಭಾಯಿಸ್ಕೆ ಹೋಗ್ಬೇಕು ಅನ್ನೋದು ಒಂದು ನನ್ನ ಇದು ಇದೆ, ಉಮೆ ಉಮೇದಿದೆ. ಆದ್ದರಿಂದ
ಅಂದ್ರೆ ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಲ್ಲಿ ಉತ್ತಮ ಕೆಲಸಗಳು ನಿರೀಕ್ಷೆ ಮಾಡ್ಬೋದಾ?
ಕೆಲಸ ಆಗಿದೆ ಮತ್ತು ಮಾಡ್ತೀನಿ ಅನ್ನೋ ಒಂದು ಇದಿದೆ ನನಗೆ.
ಓಕೆ, ಅಂದ್ರೆ ಈಗ ನೀವು ಇದು ಮೊದಲ ಬಾರಿ ಅಲ್ಲ, ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಿರುವಂತದ್ದು.
ಹೌದು.
ಈ ಎರಡು ಒಂದು ಸೊಸೈಟಿಯಲ್ಲಿ ಎರಡು ಬಾರಿ ಅಧ್ಯಕ್ಷ ಆಗುವಂಥದ್ದು ಅನ್ನೋದು ಸಣ್ಣಾಟದ ಮಾತಲ್ಲ. ಅದರಲ್ಲಿ ಸರ್ವಿಸ್ ಎಲ್ಲ ಮಾಡಿರ್ಬೇಕು, ಅದು ಹಲವಾರು ಕೊಡುಗೆಗಳನ್ನು ಕೊಟ್ಟಿರ್ಬೇಕು. ಈ ಎರಡನೇ ಬಾರಿ ಒಂದೇ ಇದರಿಂದ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಿರುವಂತ ಹೇಗೆ ಅನಿಸ್ತಾ ಇದೆ?
ಖುಷಿ ಪಡಿಸ್ತಾ ಇದೆ ನನ್ನ. ಆ, ಇದು ಒಳ್ಳೆಯ ರೀತಿಯಲ್ಲಿ ನಡ್ಸಿ ಹೋಗ್ಬೇಕು.
ಅಂದ್ರೆ ಹ್ಮ್.
ಇನ್ನೂ ಮುಂದೆ ಹೆಚ್ಚಿನ ಸೊಸೈಟಿಗೆ ಇದನ್ನೆಲ್ಲ ತಂದು ಅನುದಾನ ಇದು
ಹ್ಮ್.
ಕೆ ಸಿ ಸಿ ಇದನ್ನ ಹೆಚ್ಚುವರಿ ತಂದು ಇನ್ನೂ ಮುಂದುವರಿಸಬೇಕು. ನಮ್ಮ ಸಂಘದ ಸ- ಸರ್ವ ಸದಸ್ಯರಿಗೆ ಆದಷ್ಟು ಸಾಲ ಸೌಲಭ್ಯ ಕೊಟ್ಟು ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋಕ್ಕೆ ಆ, ಸಿಬ್ಬಂದಿ ವರ್ಗದವರಿಗೂ ನಾನು ಒಳ್ಳೆ ರೀತಿ ನಡ್ಕೊಂಡು ಇದು ಮಾಡಿಕೊಂಡು ಹೋಗ್ತೀನಿ.
ಪ್ರಮುಖವಾಗಿ ನೀವು ಹಿಂದೆ ಅಧ್ಯಕ್ಷ ಕೂಡ ಸೇವೆ ಸಲ್ಲಿಸಿದ್ರಿ. ಈ ಅಧ್ಯಕ್ಷರ ಸಂದರ್ಭದಲ್ಲಿ ಹಿರೇಗದ್ದೆ ಸೊಸೈಟಿಗೆ ನಾರಾಯಣಗೌಡರವರ ಕೊಡುಗೆ ಏನು?
ಕೊಡುಗೆ ನಾನು ಏನು ಬಂದ ಮೇಲೆ ಸೊಸೈಟಿ ಉತ್ತಮ ರೀತಿಯಲ್ಲಿ ನಡೀತಾ ಉಂಟು. ಯಾವುದು ಒಂದು ಗೊಂದಲ ಗೊಂದಲ ಇಲ್ಲ ರೀತಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಕಾರ್ಯದರ್ಶಿನ ಇರಲಿಲ್ಲ ಹಿಂದೆ, ಕಾರ್ಯದರ್ಶಿನ ತಂದು ಬೆಂಗಳೂರಿಗೆ ಹೋಗಿ ಅವ್ರನ್ನ ಅಲ್ಲಿ ಅಪಾಯಿಂಟ್ ಮಾಡಿಸ್ಕೊಂಡು ಬಂದು ಇಲ್ಲಿ ಅವ್ರನ್ನ ಕಾರ್ಯದರ್ಶಿಯಾಗಿ ಮಾಡ್ಕೊಂಡಿದ್ದೀನಿ. ಸಂತೋಷ ಅಂತೇಳಿ ಅವ್ರನ್ನ.
ಪ್ರಮುಖವಾಗಿ ನಾರಾಯಣಗೌಡ್ರೆ, ನಿಮ್ಮ ಒಂದು ಹಿರೇಗದ್ದೆ ಸೊಸೈಟಿಯಿಂದ ಇಲ್ಲಿನ ಷೇರುದಾರರಿಗಾಗಿರ್ಬೋದು, ರೈತರಿಗೆ, ಸಾರ್ವಜನಿಕರಿಗೆ ಪ್ರಮುಖವಾಗಿ ಏನೆಲ್ಲ ಸೌಲಭ್ಯಗಳು ಲಭ್ಯವಾಗುತ್ತೆ?
ಗೊಬ್ಬರ ಸಾಲ ಕೊಡ್ತಾ ಇದ್ದೀವಿ, ಕೆ ಸಿ ಸಾಲ ಹೆಚ್ಚುವರಿ ತಂದು ಅದನ್ನೂ ಮಾಡಿದ್ದೀವಿ.
ಓಕೆ. ಹ್ಮ್
ಇದು ವಾಹನ ಸಾಲ ಮತ್ತು ಇದು ಜನರಲ್ ಆಗಿ ಓನ್ ಫಂಡಲ್ಲಿ ಸಾಲ ಎಲ್ಲ ಕೊಟ್ಟು
ಹ್ಮ್ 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 ಹ್ಮ್
ಯಂತ್ರೋಪಕರಣ, ಅದು ಅಡಿಕೆ ಮಿಷಿನ್ ಆಗಲಿ ಅಥವಾ ಹೊಳ ಹೊಡೆ ಮಿಷಿನು, ಬೇರೆ ಬೇರೆ ಇದಕ್ಕೆಲ್ಲ ಸಾಲ ಸೌಲಭ್ಯ ಕೊಡ್ತಾ ಇದ್ದೀವಿ.
ಹ್ಮ್ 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 ಓಕೆ.
ಒಳ್ಳೆ ರೀತಿಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಕಟ್ ಅವರು ಕಟ್ತಾನೂ ಇದ್ದಾರೆ, ಚೆನ್ನಾಗಿ ನಡೀತಾ ಉಂಟು.
ಓಕೆ. ನಾರಾಯಣಗೌಡ್ರೆ, ಈಗ ಅಧ್ಯಕ್ಷರಾದ ಆಯ್ಕೆಯಾದ ಸಂದರ್ಭದಲ್ಲಿ ನಿಮ್ಮದೇ ಆದ ಜವಾಬ್ದಾರಿಗಳು ಕೂಡ ಇರುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಲ್ಲಿ ಹಿರೇಗದ್ದೆಯಲ್ಲಿರುವಂಥ ಷೇರುದಾರರಾಗಿ ನಿಮ್ಮ ಸೊಸೈಟಿ ವ್ಯಾಪ್ತಿಯಲ್ಲಿ ಬರುವವರು ನಿಮ್ಮಿಂದ ಏನು ನಿರೀಕ್ಷೆ ಮಾಡಬಹುದು?
ನನ್ನಿಂದ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾನೆ ಇವನು, ಒಳ್ಳೆ ರೀತಿಲಿ ನಡ್ಕೊಂಡು ಹೋಗಲಿ, ನನಗೂ ಒಳ್ಳೆ ರೀತಿಲಿ ನಡೆಸ್ಬೇಕು, ಒಳ್ಳೆ ಹೆಸರು ತಗೊಳ್ಬೇಕು. ಇದರಿಂದ ನನಗೆ ಒಂದು ರೂಪಾಯಿನೂ ದೊಂದು ವೆಚ್ಚ ಆಗಬಾರ್ದು, ಆ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ ಇದೆ.
ಓಕೆ. ಹಾಂ
ಜನಗಳಿಗೂ ಒಳ್ಳೆ ರೀತಿಲಿ ಸಾಲ ಸೌಲಭ್ಯ ಕೊಟ್ಟು ಅವ್ರನ್ನ ಸ್ಪಂದಿಸ್ಬೇಕು ನಾನು.
ನಾರಾಯಣಗೌಡ್ರೆ, ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಸೊಸೈಟಿಯಿಂದ ಆ ಸಾರ್ವಜನಿಕರಿಗೆ ಹೊಸ ಹೊಸ ಒಂದು ನಿರಂತರವಾಗಿ ಹೊಸ ಹೊಸ ಸಾಲಗಳು, ಹೊಸ ಹೊಸ ಯೋಜನೆಗಳು ಬರ್ತಾ ಇರುತ್ತೆ. ಹಾಗೆ ನಿಮ್ಮ ಸೊಸೈಟಿಯಿಂದ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಹೊಸ ಯೋಜನೆಗಳು ಬರುವ ಸಾಧ್ಯತೆ ಇದೆ?
ಅದು ಯಾವುದು ಈಗ ಬಂದಿಲ್ಲ, ಬಂದರೆ ಅವನ್ನ ತಗೊಬಂದು ಮಾಡೋ ಒಂದು ಇದನ್ನ ಮಾಡ್ತೀನಿ ಅನ್ನೋದು.
ಅಂದರೆ ನಾರಾಯಣಗೌಡರವ್ರ ತಲೆಯಲ್ಲಿ ಸಾರ್ವಜನಿಕ ಅನುಕೂಲ ಆಗೋ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮುಂದಿನ ದಿನ ದಿನದಲ್ಲಿ ಏನಾದರೂ ಒಂದು ಇದು ಅಡಿಕೆ ಸಂಕ ಸಂ
ಸಂಸ್ಕರಣಾ ಘಟಕ,
ಸಂಸ್ಕರಣಾ ಘಟಕ ಅಥವಾ ಇದೇನಾದ್ರು ಮಾಡಬೇಕಂತ ಇದೆ.
ಹ್ಮ್
ಮತ್ತು ಒಳ್ಳೆ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು ಇದನ್ನ.
ಓಕೆ.
ಸೊಸೈಟಿ ಒಳ್ಳೆ ರೀತಿಲಿ ನಡ್ಕೊಂಡು ಹೋಗ್ಬೇಕು ಅಷ್ಟೇ ನನ್ನದು ಉದ್ದೇಶ.
ನಾರಾಯಣಗೌಡ್ರೆ, ನೀವು ಕೇವಲ ಈ ಒಂದು ಹಿರೇಗದ್ದೆ ಸೊಸೈಟಿಯ ಡೈರೆಕ್ಟರ್ ಅಧ್ಯಕ್ಷ ಮಾತ್ರ ಅಲ್ಲ, Koppa T A P C M S ನ ಹಾಲಿ ನಿರ್ದೇಶಕರಾಗಿ ಕೂಡ ಸೇವೆ ಸಲ್ಲಿಸ್ತಾ ಇದ್ದೀರಾ. T A P C M S ತಾಲೂಕಿನಲ್ಲಿ ಅತ್ಯಂತ ಮಹತ್ವದ ಒಂದು ಜವಾಬ್ದಾರಿ. ಆ T A P C M S ನ ನಿರ್ದೇಶಕರಾಗಿ ನಿಮ್ಮ ಒಂದು ಕಾರ್ಯವೈಖರಿಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಉಂಟು. ಅಲ್ಲಿ ಬೇರೆ ಡೈರೆಕ್ಟ್ರುಗಳು, ಒಳ್ಳೊಳ್ಳೆ ಡೈರೆಕ್ಟ್ರುಗಳು ಇದ್ದಾರೆ, ಅಧ್ಯಕ್ಷರು ಇದ್ದಾರೆ. ನಮ್ಮನ್ನು ಒಳ್ಳೆ ಉತ್ತಮ ರೀತಿಯನ್ನು ನಡ್ಸ್ಕೊಂಡು ಹೋಗಿದ್ದಾರೆ.
ಹ್ಮ್.
ಯಾವುದೋ ಒಂದು ಗೊಂದಲ ಇಲ್ಲದ ರೀತಿ ನಡೀತಾ ಉಂಟು. ಟಿ ಪಿ ಎಮ್ ಎಸ್ ಅಲ್ಲಿ
ಅಂದ್ರೆ ಈಗ ಈಗ ನೀವು ಟಿ ಎ ಪಿ ಸಿ ಎಂ ಎಸ್ನ ನಿರ್ದೇಶಕರ ಆಯ್ಕೆ ಆಗಿರೋದು ಸೊಸೈಟಿ ಅಭಿವೃದ್ಧಿ ದೃಷ್ಟಿಯಲ್ಲೂ ಕೂಡ ಉತ್ತಮವಾಗಿರುತ್ತೆ.
ಉತ್ತಮ ಆಗಿದೆ,
ಅಲ್ಲಿ ನಿರ್ದೇಶಕರಾಗಿ ಆಯ್ಕೆ ಆಗಿರುವಂಥದ್ದು ನಿಮ್ಮೊಂದು ಸೊಸೈಟಿಯ ಅಭಿವೃದ್ಧಿಗೆ ಎಷ್ಟು ಅನುಕೂಲಕರವಾಗಿದೆ?
ತುಂಬ ಅನುಕೂಲಕರ ಆಗಿದೆ ಅದರಿಂದ.
ಅಂದ್ರೆ ಅದರಿಂದ ಏನಾದ್ರು ಇಲ್ಲಿಗೆ ಬೆನಿಫಿಟ್ಗಳೇನಾದ್ರು ಬಂದಿದೆಯಾ?
ಇಲ್ಲ, ಇದು ಅಲ್ಲಿಂದನೇ ಬರುತ್ತಲ್ಲ, ರೇಷನ್ ಆಗಲಿ ಗೊಬ್ಬರ ಎಲ್ಲ ಅಲ್ಲಿಂದನೇ ಕಳಿಸ್ತಾರೆ.
ಎಕ್ಸ್ಟ್ರಾ ನಾರಾಯಣಗೌಡ ಅವರ ಎಕ್ಸ್ಟ್ರಾ ಎಫರ್ಟ್ನಿಂದ ಏನಾದರೂ ಈ ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಏನಾದರೂ?
ಇಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿಲಿ ಅದೇ ಸಾಲ ಸೌಲಭ್ಯ ಕೊಟ್ಟಿದ್ದೀವಿ.
ಹ್ಮ್
ಹೆಚ್ಚಿನ ರೀತಿಲಿ ಗೊಬ್ಬರ ಮುಂಚೆ ಏನೂ ಕೊಡ್ತಿರ್ಲಿಲ್ಲ ಗೊಬ್ಬರ, ಈಗ ನಾವು ಬಂದಮೇಲೆ ಗೊಬ್ಬರ ಎಲ್ಲರಿಗೂ ಸಾಮಾನ್ಯ ಜನಕ್ಕೂ ನಾವು ಗೊಬ್ಬರ ಸ ಕೊಡ್ತಾಯಿದ್ದೀವಿ, ಸಾಲ ರೂಪದಲ್ಲಿ ಕೊಡ್ತಾಯಿದ್ದೀವಿ.
ಹ್ಮ್ ಓಕೆ.
ಕಟ್ತಾರೆ, ಕೊಡ್ತೀವಿ. ಆರು ತಿಂಗಳಿಗೆ ಮತ್ತೆ ಪುನಃ ಹಿಂದಿರುಗಿಸ್ತಾರೆ. ಅದು ಇದು ಬಂದ ತಕ್ಷಣ, ಏನು ಬೆಳೆ ಬಂದ ತಕ್ಷಣ ಅದನ್ನ ಇದು ಮಾಡಿ ವಾಪಸ್ ಕಟ್ತಾರೆ.
ಹ್ಮ್
ಯಾರು ಏನು ಇದು ಮಾಡಿಲ್ಲ, ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ನಾರಾಯಣಗೌಡ್ರೆ, ನೀವು ಕೇವಲ ಒಂದು ಸಹಕಾರಿ ಕ್ಷೇತ್ರ ಮಾತ್ರ ಅಲ್ಲ, ರಾಜಕೀಯ ಕ್ಷೇತ್ರದಲ್ಲೂ ಕೂಡ ತೊಡಗಿಸಿಕೊಂಡಿರುವಂಥದ್ದು. ಹಿರೇಗದ್ದೆಯ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದೀರ. ಈ ಉಪಾಧ್ಯಕ್ಷರ ಸಂದರ್ಭದ, ಸದಸ್ಯರಾದ ಸಂದರ್ಭದಲ್ಲಿ ಹೇಗಿತ್ತು ನಿಮ್ಮ ಒಂದು ಕೆಲಸಗಳಾಗಿರ್ಬೋದು, ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಸೇವೆ ಯಾವ ರೀತಿಯಾಗಿ ನಡೀತಾ ಇದೆ?
ಚೆನ್ನಾಗಿ ನಡೀತು ಅಭಿವೃದ್ಧಿ ಕೆಲಸ ಎಲ್ಲ.
ಹ್ಮ್
ಚೆನ್ನ ಜನನೂ ಸ್ಪಂದನೆ ಮಾಡಿದ್ರು ನನಗೆ, ಯಾವುದೂ ಇದು ಮಾಡಲಿಲ್ಲ.
ಹ್ಮ್ ಹ್ಮ್
ಈಗ ಇನ್ನೊಂದು ಬಾರಿ ನಿಂತರು ನಾನು ಗೆಲ್ತೀನಿ ಅಲ್ಲಿ. ಆದರೆ
ಅಂದ್ರೆ ನಾರಾಯಣಗೌಡರಿಗೆ ಏನಾದ್ರು ಆಸಕ್ತಿ ಇದೆಯಾ ಇನ್ನೊಮ್ಮೆ ಚುನಾವಣೆಗೆ ನಿಲ್ಲುವಂಥದ್ದು?
ಇಲ್ಲ, ನಿನ್ನೊಮ್ಮೆ ಹೋಗೋದಿಲ್ಲ, ವಯಸ್ಸು ಅದೇ ಗೆಲ್ತೀನಿ, ಗೆಲ್ಲ ಒಂದು ಇದಿದೆ ನನಗೆ.
ಅಲ್ಲ, ಇನ್ನೊಮ್ಮೆ ನಿಂತರು ಗೆಲ್ತೀನಿ ಅಂದ್ರಲ್ಲ, ಹಾಗಾಗಿ ಏನಾದ್ರೆ? ಹಾ ಹ್ಮ್
ಜನ ಉತ್ತಮ ರೀತಿ ಇದನ್ನು ಕೊಟ್ಟಿದ್ದಾರೆ, ನಾನು ಅವರಿಗೆ ಸ್ಪಂದಿಸಿದ್ದೀನಿ, ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ ಜನ.
ಹ್ಮ್ ನಾರಾಯಣಗೌಡ್ರೆ, ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಒಂದು ರೋಚಕವಾದ ಗೆಲುವನ್ನು ಸಾಧಿಸಿರುವಂಥದ್ದು. ಹನ್ನೊಂದು ಸ್ಥಾನದಲ್ಲಿ ಹತ್ತು ಸ್ಥಾನವನ್ನ ನೀವು ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಗೆದ್ದಿರುವಂಥದ್ದು.
ಹೌದು,
ಆ ಈ ಸಂದರ್ಭದಲ್ಲಿ ಇಲ್ಲಿನ ಷೇರುದಾರರಿಗೆ, ಮತದಾರರಿಗೆ ಈ ಒಂದು ಗೆಲುವನ್ನು ತಂದುಕೊಟ್ಟವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಅಭಿನಂದನೆ ಹೇಳೋಕ್ಕೆ ಬಯಸ್ತೀನಿ. ನನ್ನಿಂದ ಅವರಿಂದ ನನಗೆ ನನ್ನ ಗೆಲ್ಲಿಸಿದ್ದಾರೆ ಮೂರನೇ ಬಾರಿಗೆ, ನನ್ನ ಮೇಲೆ ಅಭಿಮಾನ ಇಟ್ಟು ಕೊಟ್ಟಿದ್ದಾರೆ, ಅವ್ರಿಗೆ ನಾನು ಅಭಿನಂದನೆ ಇದು ಮಾಡಿ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಮತ್ತು ಅವರಿಗೆ ಅಭಿನಂದನೆ ಪತ್ರನೂ ಕಳಿಸಿದ್ದೀನಿ.
ಸಹಕಾರಿ ಮತ್ತು ರಾಜಕೀಯ ಕ್ಷೇತ್ರ ಅಂತ ಬಂದಾಗ ನಾರಾಯಣಗೌಡ ಅವರ ಮೊದಲ ಆಯ್ಕೆ ಯಾವುದಾಗಿರುತ್ತೆ?
ಮೊದಲ ಆಯ್ಕೆ ನನಗೆ ಜನ ಉತ್ತಮ ರೀತಿ ನಡ್ಸ್ಕೊಂಡು ಹೋಗ್ಬೇಕು, ಅವರಿಗೆ ಒಂದು ಸ್ಪಂದನೆ ಮಾಡಬೇಕು. ನಾನು
ಅದೇ ಈಗ ಸಹಕಾರಿ ರಾಜಕೀಯ ಅಂತ ಬಂದಾಗ ಯಾವ್ದು ನಿಮಗೆ ಜಾಸ್ತಿ ಆಸಕ್ತಿ?
ಸಹಕಾರಿ ರಾಜಕೀಯನೇ ಆಸಕ್ತಿ,
ಸಹಕಾರಿಯ ಅಂದ್ರೆ ಎರಡರಲ್ಲೊಂದೀಗ ಸಹಕಾರಿ ಕ್ಷೇತ್ರ, ರಾಜಕೀಯ ಕ್ಷೇತ್ರ ಅಂತ ಬಂದಾಗ ನಿಮ್ಮ ಸಹಕಾರಿ ಕ್ಷೇತ್ರ.
ಸಹಕಾರಿ ಸಹಕಾರಿನೇ ಸಹಕಾರಿನೇ. ಅದಕ್ಕಾಗಿ ಮೂರನೇ ಬಾರಿ ನಾನು ನಿಂತಿರೋದು. ಅಲ್ಲಿ ರಾಜಕೀಯ ಅಲ್ಲಿ ಬೇಡ ಅಂತಲೇ, ಗ್ರಾಮ ಪಂಚಾಯತಿ ಬೇಡ ಅಂತೇಳಿ ಇದಕ್ಕೆ ಬಂದು ನಿಂತ್ಕೊಂಡೆ.
ಓಕೆ. ನಾರಾಯಣಗೌಡ್ರೆ, ಕೊನೆಯದಾಗಿ ನಿಮ್ಮದೇ ಬೋರ್ಡ್ ಬಂದಿರುವಂಥದ್ದು, ನೀವೇ ಅಧ್ಯಕ್ಷರಾಗಿದ್ದೀರಾ. ಈಗ ಒಂದು ಬಹುಮತ ಬೋರ್ಡ್ ಬಂದಿರುವಂಥ ಇಂತಹ ಸಂದರ್ಭದಲ್ಲಿ ಷೇರುದಾರರಿಗಾಗಿರ್ಬೋದು, ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ನಿಮ್ಮ ಬೆಂಬಲಿತರಿಗೆ ಏನ್ ಹೇಳಕ್ ಬಯಸ್ತೀರಾ?
ನಾನು ನಮ್ಮ ಬೆಂಬಲಿತರಿಗೆ ಅಭಿನಂದನೆ ಹೇಳೋಕ್ಕೆ ಬಯಸ್ತೀನಿ, ಅಭಿನಂದನೆ ಮಾಡ್ತೀನಿ ಅವರಿಗೆ.
ನಾರಾಯಣಗೌಡ್ರೆ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಮೂರು ಬಾರಿ ನಿರ್ದೇಶಕರಾದ ವಿಚಾರ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ ನೀವು ಮಾಡಿದ ಕೊಡುಗೆಗಳಾಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ನೀವು ಯಾವೆಲ್ಲ ಹೊಸ ಯೋಜನೆಗಳು ತರಬೇಕು, ಹಾಗೆ ನಿಮ್ಮ ಒಂದು ಸೇವೆ, ನಿಮ್ಮ ಒಂದು ಸಹಕಾರಿ ಹಾಗೂ ರಾಜಕೀಯ ಕ್ಷೇತ್ರ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಹಿರೇಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ ಎರಡನೇ ಬಾರಿ ಅಧ್ಯಕ್ಷರಾಗ್ತಿರುವ ಶ್ರೀಯುತ ನಾರಾಯಣಗೌಡ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.